ಈ ಸಲ ಕಪ್ ನಮ್ದೇ.
ನಾನಿವತ್ತು ನಿನಗಾಗಿ ಸೆಟ್ಟಲ್ಲಿದ್ದೀನಿ. ಹೋಗ್ಲಿ, ನಿಮ್ಮ ಡೈರೆಕ್ಟರ್ ರಜಾ ಕೊಟ್ಟಿದ್ದಾರಾ ನಾಳೆ?
ಏನೇ ಆಗಲಿ ಈ ಸಲ ಕಪ್ಪು ನಮ್ದೇ.
ಅತ್ಗೆ ಹೇಳಿದ್ಮೇಲೆ ಮುಗ್ದೋಯ್ತು, ಈ ಸಲ ಕಪ್ಪು ನಮ್ದೇ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Shreya Babu. Welcome to Relent Kreationz YouTube channel. ನಾನು ಈ ವಿಡಿಯೋ ಮಾಡ್ತಿರೋ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ RCB, ಅಂದರೆ ನಮ್ಮ Royal Challengers Bengaluru ಫಿನಾಲೆ ತಲುಪಿದೆ. ಇನ್ನು ಒಂದೇ ಹೆಜ್ಜೆ ಬಾಕಿ ಇದೆ ಕಪ್ ನಮ್ಮ ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ. ಸೊ RCB ತಂಡಕ್ಕೆ ಯಾವ ಸೆಲೆಬ್ರಿಟೀಸು ಸಪೋರ್ಟ್ ಮಾಡ್ತಿದ್ದಾರೆ, ಬನ್ನಿ ನೋಡೋಣ. ನಾನಿವತ್ತು ನಿನಗಾಗಿ ಸೆಟ್ಟಲ್ಲಿದ್ದೀನಿ. ಬನ್ನಿ, ಎಲ್ಲರೂ ಪರಿಚಯ ಮಾಡಿಸ್ತೀನಿ. ಎಲ್ಲ ಏನೋ ಮಾತಾಡ್ಕೊಂಡು ಫುಲ್ ಬ್ಯುಸಿ ಆಗಿದ್ದಾರೆ. ಹೋಗಿ ಒಂದೆರಡು ನಿಮಿಷ ಡಿಸ್ಟರ್ಬ್ ಮಾಡಿಬಿಡೋಣ. ಹಾಯ್, ಹೇಗಿದ್ದೀರಾ ಎಲ್ಲರೂ? ಫಸ್ಟ್ ಆಫ್ ಆಲ್ ಸಾರಿ, ನೀವೇನೋ ಬ್ಯುಸಿಯಾಗೇನೋ ಮಾತಾಡ್ತಾ ಇದ್ರಿ.
ಇಲ್ಲ, ಏನು ತೊಂದರೆ ಇಲ್ಲ. ನಾವು ಇಲ್ಲಿ ಮಳೆ ಬರ್ತಿದೆಯಲ್ಲ, ಫೈನಲ್ಸಲ್ಲಿ ಮ್ಯಾಚ್ ನಡೆಯುವಾಗ ಮಳೆ ಬರುತ್ತೋ ಇಲ್ವೋ ಅಂತ ಚಿಂತೆ ಆಗಿದೆ ಅಷ್ಟೇ.
ಸೊ ಇವಾಗ ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡೋ ಟೈಮ್. ನಮ್ಮ ಸೋನಿಯಾದಿ ಅಲಿಯಾಸ್ ವಜ್ರೇಶ್ವರಿ ಅವರಿದ್ದಾರೆ, ಆರ್ತಿ ಚಿಕ್ಕಮ್ಮ ಅಲಿಯಾಸ್ ಮಾನಸ ಅವರು,
ನಮಸ್ತೆ.
ನಮಸ್ತೆ.
ತೇಜ ಚಿಕ್ಕಪ್ಪ alias Puneeth, Sumoksha alias Nidhi. So RCB match ನಾಳೆ ಫಿನಾಲೆ ಇರೋದ್ರಿಂದ ಹೆಂಗೆ ಅನಿಸ್ತಿದೆ? How excited are you?
ತುಂಬಾ ಖುಷಿ ಇದೆ ಅಂಡ್ ಯಾ
ಯಾ, ಸೂಪರ್ ಎಕ್ಸೈಟೆಡ್.
ಹೋಗ್ಲಿ, ನಿಮ್ಮ ಡೈರೆಕ್ಟರ್ ರಜಾ ಕೊಟ್ಟಿದ್ದಾರಾ ನಾಳೆ?
ನಾನಂತೂ ರಜಾ ತಗೊಂಡ್ಬಿಟ್ಟಿದ್ದೀನಿ.
ನೀವು ಮೂರು ಜನ.
ಅಕ್ಕ ತಗೊಂಡ್ಮೇಲೆ ನಮಗೆಲ್ಲ ರಜೆ ಸಿಕ್ತಂಗೆನೆ.
ನಮ್ಗೆ ಆಕ್ಚುಲಿ ಯಾ
ಓಕೆ, ನಿಧಿ, ಫೇವ್ರೆಟ್ ಬ್ಯಾಟ್ಸ್ಮನ್ ಯಾರು?
ನನ್ನ ಫೇವ್ರೇಟ್ ದೇವದತ್ ಪಡಿಕಲ್. ಅನ್ಫಾರ್ಚುನೇಟ್ಲಿ ಫೈನಲ್ಸ್ಗೆ ಆಡ್ತಾ ಇಲ್ಲ ಇಂಜುರಿಯಿಂದ, ಬಟ್ ಸ್ಟಿಲ್ I hope RCBನೇ win ಆಗುತ್ತೆ ಅಂತ.
ಹೋಪಲ್ಲ, RCBನೇ ವಿನ್ ಆಗಬೇಕು.
ಓಕೆ, RCBನೇ ವಿನ್ ಆಗುತ್ತೆ.
ನಿಮ್ಮ ಫೇವ್ರೆಟ್ ಬ್ಯಾಟ್ಸ್ಮನ್?
ನನಗೆ of course the king Virat Kohli ಅವರು. ಆ್ಯಂಡ್ ಎಸ್, ಚೆನ್ನಾಗಿ ಆಡ್ತಾರೆ ಈ ಸರಿ ಆ್ಯಂಡ್ RCB win ಆಗ್ತಾರೆ.
Yes, let's.
ಆರ್ತಿ ಚಿಕ್ಕಮ್ಮ, ಏನ್ ಹೇಳಕ್ ಇಷ್ಟಪಡ್ತೀರಾ?
RCB ಅಂದ್ರೇ ಒಂದು ಎಕ್ಸೈಟ್ಮೆಂಟ್ ಯಾವಾಗಲೂ ಇದ್ದೇ ಇರುತ್ತೆ. ಬಟ್ ಅಕ್ಕ, ಈ ಸತಿ ಫೈನಲ್ಸ್ಗೆ ಪಂಜಾಬು ಬಂದಿದೆ, ಅದಕ್ಕೆ ಸ್ವಲ್ಪ ಭಯ ಆಗ್ತಿದೆ. ನಿಮ್ಗೇನು ಅನ್ಸುತ್ತೆ?
ಏನೇ ಆಗಲಿ ಈ ಸಲ ಕಪ್ಪು ನಮ್ಮದೇ.
ಅತ್ಗೆ ಹೇಳಿದ್ಮೇಲೆ ಮುಗ್ದೋಯ್ತು, ಈ ಸಲ ಕಪ್ಪು ನಮ್ದೇ.
Go RCB! ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.